ನಮಸ್ತೆ ಎಲ್ಲರಿಗೂ. ಇದು ನೆಕ್ಸ್ಟ್ ವಿಡಿಯೋ ಆಗಿರುತ್ತೆ, ಆಯುಧಪೂಜೆ ನೆಕ್ಸ್ಟ್ ವಿಡಿಯೋ ಆಗಿರುತ್ತೆ. ಇವತ್ತು ಕೂಡ ವಿಜಯದಶಮಿ ಆಗಿರೋದ್ರಿಂದ ಇವತ್ತು ಕೂಡ ಗಾಡಿಗಳಿಗೆ ಪೂಜೆ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಒಂದೇ ದಿನ ಪೂಜೆ ಮಾಡಲ್ಲ, ಆಲ್ಮೋಸ್ಟ್ ಎರಡು ದಿನವೂ ಕೂಡ ಪೂಜೆ ಮಾಡೇ ಮಾಡ್ತಾರೆ. ಹಂಗೂ ಏನಾದರೂ ಬ್ಯಾಲೆನ್ಸ್ ಉಳ್ಕೋತು ಅಂತ ಹೇಳಿದ್ರೆ ದೀಪಾವಳಿಗೆ ಸೇರಿಸ್ಕೊಂಡು ಪೂಜೆ ಮಾಡ್ತಾರೆ. ಸೊ ನಮ್ಮನೇಲಿ ನೆನ್ನೆ ಯಾವುದೇ ರೀತಿ ಪೂಜೆಗಳು ವೆಹಿಕಲ್ಗಳಿಗೆ ಮಾಡಿರಲಿಲ್ಲ. ಸೊ ಏನೋ ನಮ್ಮನೇಲಿ ನಡೆದು ಬಂದಿಲ್ವಂತೆ, ಆಯುಧಗಳೆಲ್ಲ ಇಟ್ಟು ಪೂಜೆ ಮಾಡಿ ಆ ಥರ ಏನೋ ನಡೆದು ಬಂದಿಲ್ವಂತೆ. ಸೊ ಅದಕ್ಕೇ ಏನೂ ಮಾಡಿಲ್ಲ. ನಮ್ಮ ಮಾವ ನೇಗಿಲು ಮತ್ತು ಅದೇನೇನೋ ಹೇಳ್ತಾರಲ್ವ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಬಟ್ ಏನೋ ನಡೆದು ಬಂದಿಲ್ವಂತೆ, ಆವಾಗಿಂದ ಮಾಡಿಲ್ವಂತೆ ಅವರು. ಇನ್ನು ವೆಹಿಕಲ್ಗಳಿಗೆ ಹುಡುಗರುಗಳೆಲ್ಲ ಸೇರಿಕೊಂಡು ಕಾರೊಳಗಡೆ ನಿಂತಿದ್ದಾರಲ್ಲ, ಅವರು ನನ್ನ ಕಡೆ ಮೈದ, ಆಟೋದ ಹತ್ರ ನಿಂತ್ಕೊಂಡು ಮಾತಾಡ್ತಾನಲ್ಲ ಅವನು ನನ್ನ ಮೈದನೇ. ಅವರಿಬ್ಬರು ಸೇರಿಕೊಂಡು ತೊಳಿತಾಯಿದ್ರು. ಇನ್ನು ಈ ಹುಡುಗರೆಲ್ಲ ಸೇರಿಕೊಂಡು ತೊಳಿತಿದ್ರು. ಎಲ್ಲ ಗಾಡಿಗಳು, ಕಾರು, ಮತ್ತು ಎರಡು ಆಟೋ ಇದೆಯಲ್ಲ ನಮ್ಮದು, ಅದು ಎಲ್ಲ ತೊಳೆದು ಈ ಆಟೋಗಳು ಈ ಕಡೆ ನಿಲ್ಲಿಸಿದಾರಲ್ಲ, ಅದೆರಡು ಆಟೋಗಳನ್ನು ತೊಳೆದು ನಿಲ್ಲಿಸಿರೋದು ಆಲ್ರೆಡಿ. ಇನ್ನು ಗಾಡಿಗಳನ್ನೆಲ್ಲ ಈಗ ಎಲ್ಲ ಒಂದೊಂದು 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 ತೊಳ್ಕೊತಾ ಇದ್ದಾರೆ. ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ತಿದ್ರು ಪೂಜೆಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದು ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ನನಗೆ ನಾನು ಹೇಳಿದ್ನಲ್ಲ ವಿಜಯದಶಮಿಲಿ, ಸಾರಿ ವಿಜಯದಶಮಿ ಅಂತ ಹೇಳ್ತೀನಿ, ಇದು ನವರಾತ್ರಿ ಒಂಬತ್ತು ದಿನ ಮಾಡಬೇಕಿದ್ರೆ ನಾನು ಹೇಳ್ತಿದ್ದೆ ನನಗೆ ಪೀರಿಯಡ್ಸ್ ಟೈಮ್ ಇದೆ, ನಿಜವಾಗ್ಲೂ ಹೆಣ್ಮಕ್ಳದ್ದು ಇದೊಂದು ಪ್ರಾಬ್ಲಮ್ಮು, ನನಗೆ ಒಂಬತ್ತು ದಿನ ಚೆನ್ನಾಗಿ ಕಳೆದು ಬಿಟ್ರೆ ಸಾಕಾಗೋಗೈತೆ, ಒಂಬತ್ತು ದಿನ ನಾಳೆ ಒಂದು ದಿನ ತಡೆದ್ರೆ ಸಾಕಾಗೈತೆ ಅಂತ ಅನ್ಕೊತಾನೆ ಇದ್ದೆ. ಈಗ ಹೆಣ್ಮಕ್ಳದ್ದು ಯಾವುದೇ ಆಗಲಿ ಹೇಳಿ ಕೇಳಿ ಆಗಲ್ಲ, ಅದು ಯಾವುದಿದ್ರೂ ಅದೊಂದು ಇದಲ್ವ. ಸೊ ಹೆಂಗೋ ತಡ್ಕೊಂಬಂದೆ. ಇನ್ನೇನು ಆಯುಧ ಪೂಜೆಗೆ ಹೋಗ್ತಿದ್ವಿ ಊರಿಗೆ, ಇವತ್ತೊಂದಿನ ಆಗಿಬಿಟ್ರೆ ಸಾಕಲ್ಲ, ಇವತ್ತೊಂದಿನ ತಡೆದ್ಬಿಟ್ರೆ ಸಾಕಲ್ಲ, ಬೋರ್ ಪೂಜೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ನೆಕ್ಸ್ಟ್ ಅದಾದಮೇಲೆ ಅವತ್ತು ಆಯಿತು. ಇವತ್ತು ಬೆಳಗ್ಗೆ ಮಾರನೇ ದಿನ ವಿಜಯದಶಮಿ ದಿನ ಎದ್ದೆ. ಎದ್ದಿದ ತಕ್ಷಣ ಪೀರಿಯಡ್ಸ್ ಆಗಿಬಿಟ್ಟಿದ್ದೆ. ಸ್ನಾನ ಗೀನ ಮಾಡಿಕೊಂಡು ಹೊರಗಡೆ ಕೂತಿದ್ದೆ. ಆವಾಗ ತೊಗೊಂಡಿರೋ ಕ್ಲಿಪ್ಪಿಂಗ್ಸ್ ಇದು. ಇನ್ನು ನಮ್ಮ ಯಜಮಾನ್ರು ಎಳ್ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ಇದು ಮಾಡ್ತಿದ್ರು. ಸರಿ ಹೋಗಿ ಬನ್ನಿ ಅಂತ ಕರೆದ್ರು. ಇನ್ನೇನು ಒಬ್ರನ್ನ ಬಿಟ್ಟು ಹೋಗ್ರು ಒಬ್ಬರು ಹೋಗಲ್ಲ, ಎಲ್ಲರೂ ಹೋಗ್ತಿದ್ರು. ನನ್ನ ನಾನು ಆ ಕಡೆ ಎಲ್ಲ ಹೋಗಂಗಿಲ್ವಲ್ಲ, ಸೊ ಅದರಿಂದ ನಾನು ಒಬ್ಬಳಿಂದ ಯಾರೂ ಹೋಗಲಿಲ್ಲ, ಎಲ್ಲ ಮನೆಯಲ್ಲೇ ಕೂತಿದ್ವಿ. ಆಮೇಲೆ ತೊಗೊಂಬತ್ತಿದ್ರು. ಏನು ನಮ್ಮ ಅತ್ತೆ ಹಿಡ್ಕೊಂಬತ್ತಿರೋದು, ಒಂದು ಎಳ್ನೀರು ಎಷ್ಟು ಭಾರ ಇತ್ತು ಅಂದರೆ ಅದು ಏನು ಎತ್ತಕ್ಕಾಗ್ತಾ ಇರಲಿಲ್ಲ. ಅದು ಅದು ಈ ಒಂದು ಮೂಟೆ ಚೀಲ ಪೂರ್ತಿ ಹೊತ್ಕೊಂಬರ್ಬೋದು, ಇದು ಎರಡು ಎಳ್ನೀರು ಹಿಡ್ಕೊಂಬರೋಕ್ಕಾಗ್ತಾಯಿಲ್ಲ ಅಂತ ನಮ್ಮ ಯಜಮಾನ್ರು ಹಂಗೂ ಹೇಳ್ತಿದ್ರು. ನೋಡಿ ಎಷ್ಟು ದಪ್ಪ ಇತ್ತು ಅಂತ ಹೇಳ್ಬಿಟ್ಟು, ಸಿಕ್ಕಾಪಟ್ಟೆ ಭಾರ ಇತ್ತು ಅದು. ಆಮೇಲೆ ತಗೋ ನೋಡಬೇಕಾದ್ರೆ ಎತ್ತಿ ನೋಡು ಅಂತ ಅಂತಿದ್ರು, ಅಷ್ಟು ಸಿಕ್ಕಾಪಟ್ಟೆ ಭಾರ ಇತ್ತು. ಆಮೇಲೆ ತೊಗೊಂಬಂದು ಎಲ್ಲರಿಗೂ ಎಳ್ನೀರೆಲ್ಲ ಕೊಚ್ಚಿ ಕೊಚ್ಚಿ ಕೊಡ್ತಾಯಿದ್ರು.
ಸರಿ ಅಂತ ಹೇಳ್ಬಿಟ್ಟು ಕುಡಿತಿದ್ವಿ. ನಾವು ಇನ್ನೊಂದು ಏನಂದರೆ ಸಿದ್ಧಲಿಂಗೇಶ್ವರ ಹಂಗೆ ನೆನೆ ಹಿಂದಿನ ದಿನ ಹೋಗಿದ್ದು ಬಂದ್ವಿ. ಈಗ ಬೆಟ್ಟದ ರಂಗನಾಥ ಸ್ವಾಮಿ ಅಂತ ತುಂಬ ಫೇಮಸ್ ಆಗಿದೆ ಎಲ್ಲರಿಗೂ. ಆಲ್ಮೋಸ್ಟ್ ನಾನು ವೀಡಿಯೋ ನೋಡ್ತಿರೋರಿಗೆ ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಒಬ್ರಿಗೆ ಗೊತ್ತಿರಲ್ಲ. ಕುಣಿಗಲ್ ಬೆಟ್ಟದ ರಂಗನಾಥ ಸ್ವಾಮಿ ಅಂತ ಅಂದರೆ ಯಾರಿಗೆ ಗೊತ್ತಿರಲ್ಲ ಹೇಳಿ, ಎಷ್ಟೋ ಜನಗಳಿಗೆ ಗೊತ್ತಿರುತ್ತೆ. ಸೊ ಅಲ್ಲಿಗೆ ಹೋಗೋಣ, ಹೆಂಗೋ ಇವತ್ತು ಆಯುಧ ಪೂಜೆ ದಿನ, ಹೆಂಗೋ ತಡೆದ್ಬಿಟ್ಟೈತೆ, ಆಗೋಯ್ತು ಇವತ್ತು. ಇನ್ನು ನಾಳೆ ಒಂದಿನ ತಡೆದ್ಬಿಟ್ರೆ ಸ್ವಲ್ಪ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಟಿಫನ್ ಏನಾದರೂ ತಿಂದ್ಬಿಟ್ಟು ಗಾಡಿಗಳಿಗೆಲ್ಲ ಪೂಜೆ ಮಾಡಿ, ದೇವಸ್ಥಾನಕ್ಕೆಲ್ಲ ನಿನ್ನೆ ಹಿಂದಿನ ಪೂಜೆ ಮಾಡಿಸಿರ್ಲಿಲ್ಲ, ಇವತ್ತಾದರೂ ಸರಿ ಪೂಜೆ ಮಾಡಿಸ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಎಲ್ಲ ಸ್ನಾನ ಗೀನ ಮಾಡಿಕೊಂಡು ಹೊರಡೋಣ. ಇವತ್ತು ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋಗಿ ಬರೋಣ ಮನೆಗೆ ಅಂತ ಆಸೆಯಾಗಿದ್ವಿ. ಬಟ್ ನೋಡಿದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣವೇ ಆಗ್ಬಿಟ್ಟೆ. ಅದೊಂದು ನನಗೆ ಬೇಜಾರಾಗೋಯ್ತು. ತಡೆದು ಅಂದರೂ ದೇವ್ರು ಅನ್ಕೋಬೇಕು, ಏನು ಇವಳಿಗೆ ಇಷ್ಟೊಂದು ದುರಾಸೆ, ಒಂದಿನ ಇವತ್ತೊಂದಿನ ಇವತ್ತೊಂದಿನ ಅಂತ ಹೇಳ್ಬಿಟ್ಟು ಮೂರು ದಿನ ತಳ್ಬಿಟ್ಟಿದ್ದಾಳೆ ಅಂತ ಅನ್ಕೋಬೇಕು. ಆ ರೀತಿಯಾಗಿ ಹೆಂಗೋ ನನಗೆ ಸದ್ಯಕ್ಕೆ ಒಂಬತ್ತು ದಿನ ನವರಾತ್ರಿ ಒಂದು ಕಳೀತಲ್ಲ, ಒಂದು ನೆಮ್ಮದಿ ಅನ್ನಿಸ್ತು. ಆಮೇಲೆ ಸಡನ್ನಾಗಿ ಆಯುಧ ಪೂಜೆಗೆ ಹೋಗೋದು ಆಯ್ತಲ್ಲ ಪ್ಲ್ಯಾನು, ಅವಾಗೊಂದು ಇದಾಯಿತು. ನೆಕ್ಸ್ಟು ಎಲ್ಲ ಚೆನ್ನಾಗಾಯಿತು. ಆಮೇಲೆ ಸಿದ್ಧಲಿಂಗೇಶ್ವರಂಗೆ ಹೋಗಿ ಬಂದಿದ್ದು ಅದೊಂದು ಖುಷಿ ಆಯಿತು. ಇವತ್ತೊಂದಿನ ಒಂದು ತಡೆದ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಏನೂ ಮಾಡೋದಕ್ಕಾಗಲ್ಲ. ಇನ್ನೇನು ಸಂಜೆ ಹೊರಡ್ಬೇಕು, ಹೊರಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಕಾಯೆಲ್ಲ ಬೇಕಿತ್ತು, ತುಂಬ ಕಾಯೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಕಾಯೆಲ್ಲ ಹಿಡ್ದು ರೆಡಿ ಮಾಡ್ಕೋತಾ ಇದ್ವಿ. ಇನ್ನು ಹೋಗ್ಬೇಕಾದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ದನ ಎಲ್ಲ ನನ್ನ ಮೈದ ನೀರು ಇತ್ತ ಮೈ ಬೆನ್ನು ಹೊಟ್ಟೆ ಮೇಲೆಲ್ಲ ಬಿಸಿ ಆಗುತ್ತಲ್ವ ದನಗಳಿಗೆ, ತುಂಬ ಅಂದರೆ ತುಂಬ ಬಿಸಿಲಿತ್ತು ಮಾತ್ರ. ಅದಕ್ಕೆ ನನ್ನ ಮೈದ ಕೊನೆಯವನು ನೀರು ಹಾಕಿ ತಣ್ಣಗೆ ಮಾಡ್ತಾಯಿದ್ದ. ಇವನು ದನ ಹಿಡ್ಕೊಂಡವ್ರಲ್ಲ ಅವ್ರು ಬಂದು ಎರಡನೇ ಮೈದ, ಇನ್ನೊಬ್ಬರು ದೊಡ್ಡ ಮೈದ ಇದ್ದಾರೆ, ಅವ್ರು ಜಾಸ್ತಿ ಇಲ್ಲ ವೀಡಿಯೋದಲ್ಲೆಲ್ಲ ಇಲ್ಲ, ಅವ್ರಿಗೂ ಜಾಸ್ತಿ ಕೈಗೆ ಸಿಗಲ್ಲ ಅಂತ ಯಾಕೋ ಗೊತ್ತಿಲ್ಲ, ಅವತ್ತು ಹುಷಾರಿರ್ಲಿಲ್ವೋ ಏನು ಪ್ರಾಬ್ಲಮ್ ಇತ್ತೋ ಗೊತ್ತಿಲ್ಲ, ಮಲಗ್ದಂಗೆ ಮಲಗ್ಬಿಟ್ಟಿದ್ರು, ಎದ್ದೇ ಬಂದಿರಲಿಲ್ಲ ಆಚೆ ಅವರು. ಗಾಡಿನಾರು ತೊಳ್ಕೊಳ್ಳಿ ಏನಾರು ತೊಳ್ಕೊಳ್ಳಿ, ಇಲ್ಲಿ ನಿಂತ್ಕೊಂಡು ವೈಟ್ ಶರ್ಟ್ ಹಾಕೊಂಡು ಮಾತಾಡ್ತಾರಲ್ಲ, ಒಂದು ಅವರು ಒಂಥರ ಮನೆ ಮಗ ಇದ್ದಂಗೆ ಅಂತಲೇ ಹೇಳ್ಬೋದು. ಆ ಹುಡ್ಗನೂ ಕೂಡ ನಿಜವಾಗ್ಲೂ ಸುಳ್ಳು ಹೇಳೋದಲ್ಲ, ನಮ್ಮ ಮನೆ ಮಗನ ಥರನೇ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತಾರೆ ಅಂತ ಹೇಳಿದ್ರೆ ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ನಮ್ಮ ಮನೇಲಿ ನಾಲ್ಕು ಜನ ಗಂಡು ಮಕ್ಕಳು ಅಂತ ಹೇಳಿದ್ರೆ ಅವರು ಒಬ್ಬರು ಅಂತ ನಾವು ಅಂದ್ಕೊಂಡಿದ್ದೀವಿ ಅಂತಲೇ ಹೇಳಿದ್ರು ತಪ್ಪಾಗಲ್ಲ. ಹೆಣ್ಮಕ್ಳಂತೂ ಇಲ್ಲ, ಅವ್ರು ನಾಲ್ಕು ಜನ ಗಂಡು ಮಕ್ಕಳು, ಅದರಲ್ಲಿ ನಾನೇ ಹಿರಿ ಸೊಸೆ, ಇನ್ನೊಬ್ರು ಇದ್ದಾರೆ ಎರಡನೇವರು, ಕಾಯಿ ಹಿಡಿತಿರೋರು ಮೂರನೇವನು, ಕೊನೆಯವನು ಅವಾಗಲೇ ನೋಡಿದ್ರಲ್ಲ ಅವ್ನು ಬಂದು ಕೊನೆಯವನು. ನಾನು ಯಾವುದ್ರಲ್ಲೂ ತೋರಿಸಿರ್ಲಿಲ್ಲ ಅನಿಸುತ್ತೆ, ಇವತ್ತೇ ವಿಡಿಯೋದಲ್ಲಿ ತೋರಿಸ್ತಿರೋದು. ಎಷ್ಟೋ ಜನ ರಿಲೇಷನ್ಸ್ಗಳು ನೋಡ್ತಾರೆ, ಬಟ್ ಇಲ್ಲದೆ ಇರೋರು ಕೂಡ ನೋಡ್ತಾರಲ್ವ, ಅವ್ರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಫ್ಯಾಮಿಲಿನ ಪರಿಚಯ ಮಾಡಿಸ್ಕೊಟ್ಟಿದ್ದೀನಿ ಅಷ್ಟೇ. ನಮ್ಮ ಅತ್ತೆ ಮಾವನ ಸುಮಾರು ವೀಡಿಯೋಗಳಲ್ಲಿ ನೋಡಿರ್ತಾರೆ, ಗೊತ್ತಿಲ್ಲದೆ ಇರೋರು, ಬಟ್ ಅದಕ್ಕೆ ನಾನೇನು ಹೇಳಲಿಲ್ಲ ಅಷ್ಟೇನೆ. ಇವ್ರು ಸೊಪ್ಪು ಬಿಡಿಸ್ಕೊಡ್ತಿರೋದು ನಮ್ಮ ಅತ್ತೆ, ಆಮೇಲೆ ಈ ಕಡೆ ನಮ್ಮಮ್ಮ.
ಈ ಹಳ್ಳಿಗಡೆ ಬಂದಾಗ ಸೊಪ್ಪು ಅಂದರೆ ನಮ್ಮ ಅಮ್ಮನಿಗೆ ಅದು ಏನು ಇಷ್ಟನೋ ಗೊತ್ತಿಲ್ಲ, ಸೊಪ್ಪು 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 ಅಂತ ಇದು ಮಾಡ್ತಾರೆ. ಆಮೇಲೆ ನಮ್ಮ ಅತ್ತೆ ಅದೇನೋ ಒಣಗೊನೆ ಸೊಪ್ಪು ಅದೇನೋ ಹೇಳಿದ್ರು, ಬನ್ನಿ ಎಲ್ಲ ಐತೆ ಚೆನ್ನಾಗಿ ಬಂದೈತೆ ಕಿತ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಕೈಯಲ್ಲಿ ಇವಾಗ ತೋರಿಸ್ದೆ ನೋಡಿ ನಿಮಗೆ. ಅದೇನೆ ಇನ್ನೆಲ್ಲ ಇದು ಮಾಡಿಬಿಡೋಣ ಸೊಪ್ಪು ಎಲ್ಲ, ಆಮೇಲೆ ಗಣಕೆ ಸೊಪ್ಪು ಅದೆಲ್ಲ ಕಿತ್ಕೊಂಡು ಕಾಯೆಲ್ಲ ಎಡ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಇಟ್ಕೊಂಡ್ರೆ ನೆಕ್ಸ್ಟು ಇನ್ನು ಹೊರಡೋದಕ್ಕೆ ಸಂಜೆ ಊಟ ಮಾಡ್ಕೊಂಡು ಹೊರಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇದ್ದಕ್ಕಿದ್ದಂಗೆ ಏನು ಬಂತು ಮಳೆ ಅಂದರೆ ಹೆಂಗೆ ಬಂತು ಗೊತ್ತಾ, ದಫ ದಫ. ನಾನು ನಿಜವಾಗ್ಲೂ ನೋಡಿಲ್ವೇನೋ ಆ ಥರ ಮಳೆ. ಆ ಥರ ಮಳೆ ಬರ್ತಿರ್ಬೇಕಾದ್ರೆ ವೀಡಿಯೋ ಮಾಡಬೇಕು ಅಂತ ನನಗೆ ಇದು ತಲೆಯಲ್ಲೂ ಕೂಡ ಬರಲಿಲ್ಲ. ಆಮೇಲೆ ನಿಧಾನಕ್ಕೆ ಇದು ಮಾಡ್ಕೊಂಡಿದ್ದಾಯಿತು. ಆಮೇಲೆ ಸಡನ್ಲಿ ಓ ಮಳೆ ಒಂದು ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾಯ್ತು. ಸ್ವಲ್ಪ ಹೊತ್ತೇನಾದರೂ ಊದು ನಿಂತಿದ್ರೆ ಪರವಾಗಿರಲಿಲ್ಲ, ನೈಟ್ ಕತ್ತಲೆ ಆಗೋ ತನಕನೂ ಮಳೆ ಬರ್ತಾನೆ ಇತ್ತು. ಸೊ ಎಲ್ಲಾದರೂ ಎಲ್ಲರೂ ಮನೇಲಿ ಹಿಂಸೆ ಮಾಡ್ತಿರ್ಬೇಕಿದ್ರೆ ನಾವು ಹೊರಡೋದು ತಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ಬರೋದನ್ನು ನಾವು ನಿಲ್ಲಿಸಿದ್ದಾಯಿತು. ಇನ್ನೇನು ಹೋಗೋದು, ಎಲ್ಲರೂ ಹಿಂಸೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಉಳ್ಕೊಂಡ್ವಿ. ಸರಿ, ನೀವೇ ನೋಡ್ತಿರ್ಬೋದು ಎಷ್ಟು ಕತ್ತಲೆ ಆದರೂ ನೀರು ಆಡ್ತಾನೇ ಇತ್ತು. ಅಷ್ಟು ಅಂದರೆ ಅಷ್ಟು ಮಳೆ. ಇನ್ನೆಲ್ಲ ಹಿಂಸೆ ಮಾಡಿನೂ ನಾವು ಹೊರಟ್ರೆ ಅದು ತಪ್ಪಾಗುತ್ತೆ, ಏನಕ್ಕೆ ಅಡೆತಡೆಗಳೇ ಬರ್ತಿದೆ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಉಳ್ಕೊಂಡಿದ್ದಾಯಿತು.
ಅಯ್ಯೋ,
ಏನೋ ಅಂತೂ ಅಪ್ಪ ಅಪ್ಪ
ದಡವ ಏನೋ ಕರೀತು ನೋಡ್ದನಪ್ಪ.
ಎಲ್ಲಾಗ
ಅಮ್ಮ ಬೈಲಿ ಬೇಗ ದಡದಡ್ಲಿ
ಇದಾಯ್ತು ಬಾ, ಬತ್ತು ಬಾ.
ಯಾಕೆ?
ಏನೋ ಕರೀತು.
ಅಯ್ಯೋ, ನಿಮ್ಗೆ ಕೆಲಸ ಅಷ್ಟೇ.
ಫಿಲಮ್ ಕರ್ಕೊಂಡು ಹೋಗ್ಬೇಕಂತೆ.
ಆ ಫೋಟೋ ಕಟ್ಕೊಂಡು ನನ್ನ
ಏ ಫೋಟೋ ಅಲ್ಲ ಕಣಪ್ಪ, ಅದೇನೋ ಅಂತು ಅಮ್ಮ ಅದಕ್ಕೆ.
ಫಿಲಮ್ಗೆ ಸತೀಶ ಫಿಲಮ್ ಕರ್ಕೊಂಡು ಹೋಗೋಣ ಅಂತ. ಫಿಲಮ್ ಹೋಗೋಣ ಅಡಿಲ್ಲ.
ಯವ್ವ, ಫಿಲಮ್ ಮಾಡ್ಬೇಕು ಈ ವಯಸ್ಸಲ್ಲಿ? ಅಯ್ಯೋ, ಯಾವತ್ತೋ ಹೊಂಟೈತೆ ನನ್ನ ಜಮಾನ್, ಏರೂರಲ್ಲಿ ಇದ್ದಾಗಲೇ ಹೊಂಟೈತೆ ಫಿಲಮ್.
ಅಷ್ಟೇ ಇದು ಬೈತಾರೆ ಅಂದ್ಬಿಟ್ಟು.
ಬಂದು ಬಂದು ಬಂದ್ರೆ ಬಿಡ್ತವೆ.
ಓ ಇಬ್ರು ನಿಲ್ಸ್ಬಿಟ್ಟು ಫೋಟೋ ಹೊಡಿತಾರೆ ಅನ್ಕೊಬಿಟ್ಟದ ಅಪ್ಪ.
ನೀವು
ಅಲ್ಲಿ
ನಮ್ಮ ವಯಸ್ಸಲ್ಲಿ, ಈ ಇವ್ರ ವಯಸ್ಸಲ್ಲಿ ವಾ ಅವತ್ತು ಪಡಿಸ್ತಾನ ಏರೂರಲ್ಲಿದ್ದೆ ನಾನು. ಅಲ್ಲಿ ನಮ್ಮ ಸ ನಮ್ಮ ಗೋವಿಂದಪ್ಪ ಅಂತ ಅವರೇ ಸಂಬಂಧ. ಅಲ್ಲಿ ಅಡ್ಡದಲ್ಲಿ ಅಡ್ಡ ಹನ್ನೆರಡು ಗಂಟೆ ಆಯಿತು ಅಂದರೆ ನಮ್ಮ ತಾತಿದ್ದ ನಮ್ಮ ಪುಟ್ಟಿ ತಾತ ಅಂತ ಇದ್ದ, ನಮ್ಮ ಗೋವಿಂದಪ್ಪರ ಅಪ್ಪರು.
ಏಯ್ ಸುಮ್ಮನೆ ಹೊಡಿಬೇಡ.
I Siri unlock.
ಅವನು ಇನ್ನೇನು ಇಲ್ಲ ಕೆಲಸ ಅಂತ ಬತ್ತಾರೆ ಅವರು.
ಐಫೋನ್ ಇದು
ಅವರು ಹಿಂಗೆ ಹಿಂಗೆ ಅವಾಗ ನೀವು ಕುಂತಿದ್ರಲ್ಲ, ಹಂಗೆ ಕುತ್ಕೊಂಡ್ಬಿಡೋನು ಬಾಗ್ಲಲ್ಲಿ.
ರಮ ರಮಣ
ಐಫೋನ್.
ಹ್ಞೂ
ರಮಣ ಅನ್ನೋನು. ಆ ಮಗ ರಾಮಣ್ಣ ಅಂತ ಇದ್ದ, ಅವನ ಕೋಪ
ಯಾವ್ದಿದು ಸೆಟ್ಟು?
ಐಫೋನ್ ಅದಕ್ಕೆ.
ಜಾಸ್ತಿ.
ಹ್ಞೂ, ಯಾವ ದೊಡ್ಡ ನಾನು ಅಷ್ಟು ದೊಡ್ಡ ನಾನು ಒಂದೇ.
ಏನಕ್ಕೆ ರಾಮಣ್ಣ ರಾಮಣ್ಣ ಅಂತ ಕೂಗ್ತಾರಲ್ಲ ಕೋಡ್ರು, ಕುಂತ್ಕೊಳಕ್ಕಾಗಲ್ವಂತ.
ನನಗೆ ನನಗೆ ಐಫೋನ್.
ಹಾಂ, ಹಂಗೆ ಹೇಳ್ರಿ.
ಒಂದು ಹುಳ ಮುಟ್ಟಿದ್ರು ಆಯಿತು, ಒಂದು ಹಾವು ಕಡಿದ್ರು ಆಯಿತು, ಅವನವನು ದನನ
ವಿವೋ.
ಹ್ಞೂ,
ಕೇಯ ಅಡ್ಲು.
ಹಿಂಗೆ ಕಾಂತಾರ ಫಿಲಿಮ್ ಬೇರೆ ರಿಲೀಸ್ ಆಗಿತ್ತಲ್ಲ ಮೂವಿ, ಅದ್ರ ಸುದ್ದಿ ಮಾತಾಡ್ತಾ ಎಲ್ಲ ಹೊರಗಡೆ ಕೂತಿದ್ವಿ. ಹಂಗೆ ಫಿಲಮ್ಗೆ ಹೋಗೋಣ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಟಿಕೆಟ್ ಸಿಗಲ್ಲ ಅಂತ ಬೇಜಾರಾಯಿತು. ಸುಮ್ಮನೆ ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ಮುಂಚೆಲೇ ಗೊತ್ತಿದ್ದರೆ ಬುಕ್ ಮಾಡ್ಬೋದಿತ್ತು, ಅದು ಐಡಿಯಾ ಗೊತ್ತಿತ್ತು ಎರಡನೇ ತಾರೀಕು ರಿಲೀಸು ಅಂತ. ಬಟ್ ಅದು ನಮಗೆ ತಲೆಯಲ್ಲೇ ಇರಲಿಲ್ಲ. ಸೊ ಅದೊಂದು ಬೇಜಾರಾಯಿತು. ಸೊ ಎಲ್ಲರೂ ಹೋಗ್ಬೋದಿತ್ತು ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮ ಅತ್ತೆ ಮಾವಂಗೆ ರೇಗಿಸ್ತಾ ಕೂತಿದ್ರು ಎಲ್ಲರೂ ಸೇರಿಕೊಂಡು. ನಮ್ಮ ಮಾವ ಹಂಗೆ ಏನೇನೋ ಹೇಳ್ತಾ, ಅವ್ರದ್ದು ಅವಾಗಿನ ಕಾಲದಲ್ಲಿ ನಾನು ಕರ್ಕೊಂಡು ಹೋಗಿದ್ದೆ, ಹಿಂಗೆ ಹೋಗಿದ್ದೆ ಅಂತ ಏನೇನೋ ಸ್ಟೋರಿ ಹೇಳ್ತಾ ಇದ್ರು, ನಗಾಡ್ಕೊಂಡು ಕೂತಿದ್ರು ಎಲ್ಲರೂ. ಅದೊಂದು ಇದಾಯಿತು. ಆಮೇಲೆ ಅಲ್ಲಿಂದ ಸುಮ್ಮನೆ ಫ್ರೀಯಾಗಿ ಕೂತಿದ್ವಿ, ಎಲ್ಲ ಮುಗೀತು. ನಾವು ಅಲ್ಲೇ ಮೇಯ್ನ್ ರೋಡಲ್ಲಿ, ನಮ್ಮೂರಿಂದ ಇನ್ನು ಮೇಯ್ನ್ ರೋಡಲ್ಲಿ ಒಂದು ಟೀ ಅಂಗಡಿ ಇದೆ. ಎಷ್ಟು ಫೇಮಸ್ ಆಗೈತೆ ಅಂತ ಹೇಳಿದ್ರೆ ಈ ಟೀ ಅಂಗಡಿ. ನಾವು ಊರಿಗೆ ಹೋದೋದಾಗೆಲ್ಲ ಈ ಇನೋವಾ ಕಾರ್ ತಗೊಂಡು ಹೋಗ್ಬಿಡ್ತೀವಿ ಆ ಟೀ ಅಂಗಡಿಗೆ. ಎಲ್ಲ ಅದೇ ರೇಗಿಸ್ತಿರ್ತಾರೆ, ಯಾವ ಕೋಟಿಗೆ ಬಾಳೋನು ಕೂಡ ಈ ಥರ ಶೋಕಿ ಮಾಡೋಕ್ಕೆ ಚಾನ್ಸ್ ಇಲ್ಲ ಬಿಡು ಅಂತ ರೇಗಿಸ್ತಾ ಇರ್ತಾರೆ. ಇನೋವಾದಲ್ಲಿ ಟೀ ಕುಡಿಯೋಕೆ ಹೋಗೋರು ಅಂದರೆ ಈ ಪ್ರಪಂಚದ ಮೇಲೆ ನೀವು ನಿಮ್ಮ ಮನೆಯವ್ರು ಒಬ್ಬರೇ ಏನೋ ಅಂತ ರೇಗಿಸ್ತಾ ಇರ್ತಾರೆ. ನಾವು ಓದೋದಾಗೆಲ್ಲ ಊರಲ್ಲಿ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ. ನಾವು ಬೇಡ ಅಂದರೂ ಹುಡುಗರುಗಳು ಬಿಡಲ್ಲ, ಬನ್ನಿ ಬನ್ನಿ ಅಂತ ನನ್ನ ಮೈದ ಹುಡುಗ ಇವನು ಅವನಲ್ಲ ಇವನು ಎಲ್ಲರೂ ತುಂಬ ಹಿಂಸೆ ಮಾಡ್ತಾರೆ. ನಮ್ಮ ಅತ್ತೆ ಮಾವ ಅಂತೂ ಬರಲ್ಲ, ಅದಕ್ಕೆ ಸೇರೋದು ಇಲ್ಲ ಈ ಆಟಗಳಿಗೆಲ್ಲ ಅವರು. ಸ ಬಂದರೆ ನಮ್ಮ ಅತ್ತೆ ಬರೋದು, ಅವ್ರಿಗೂ ಪಾಪ ಏನೋ ಯಾರೋ ಊರಲ್ಲಿ ಊರೊಳಗಡೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರಂತೆ, ಏನೋ ಇತ್ತಂತೆ ಪೂಜೆ, ಅವ್ರು ಅಲ್ಲಿ ಹೋಗ್ಬಿಟ್ಟಿದ್ರು. ಸೊ ನಮ್ಮ ಮಾವ ಅಂತೂ ಇದಕ್ಕೆಲ್ಲ ಬರೋದು ಇಲ್ಲ, ಅವ್ರು ಇದಕ್ಕೆಲ್ಲ ಇಂಟರ್ಫಿಯರೇ ಆಗೋಕ್ಕೆ ಹೋಗಲ್ಲ. ಸೊ ನಾವು ಇಲ್ಲಿಗೆ ಬಂದಿದ್ವಿ. ಬಂದು ಟೀ ಎಲ್ಲ ಕುಡ್ಕೊಂಡು ಬಿಸ್ಕೆಟೆಲ್ಲ ತಿನ್ಕೊಂಡು ಒಂದಷ್ಟೊತ್ತು ತನಕ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಫುಲ್ಲು ಇದು ಹೈವೇ ಗೊತ್ತಿರುತ್ತೆ, ಇದು ಹೈವೇ ಯಾವುದು ಅಂತ ಹೇಳ್ಬಿಟ್ಟು, ಬೆಂಗಳೂರು ಟು ತುಮಕೂರು ಹೈವೇ ಇದು. ಅಲ್ಲಿ ಹೈವೇಲೇ ಇದೆ. ಅವರು ಅವ್ರು ಬಂದು ಟೀ ಅಂಗಡಿಯವ್ರು ಸಿಕ್ಕಾಪಟ್ಟೆ ಒಂಥರ ಫ್ಯಾಮಿಲಿ ಥರನೇ ಆಗಿಬಿಟ್ಟಿದ್ದಾರೆ, ತುಂಬ ಕ್ಲೋಸು ಅಂತಲೇ ಹೇಳ್ಬೋದು ನನ್ನ ಮೈದನಿಗೆ. ಅವರು ಬೇಡ ಬೇಡ ಅಂತ ಹೇಳಿದ್ರು ಕೇಳಲ್ಲ, ಬನ್ನಿ ಬನ್ನಿ ಅಂತ ಹೇಳ್ತಾರೆ. ನಮಗೆ ಒಂಥರ ಮುಜುಗರ ನಮಗೆ. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನು ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ತೀವಿ. ನಾನು ಅಮ್ಮ ಅಷ್ಟೇ ಟೀ ಕುಡಿಯೋದು. ನಾನು ವಾರ್ಗಿತಿ ಅಂದು ಟೀ ಕಾಫಿ ಎಲ್ಲ ಸ್ವಲ್ಪ ಅವಳು ದೂರ. ನಾನು ಏನೂ ಕುಡಿಯಲ್ಲ, ನಾನು ಬಿಟ್ಬಿಟ್ಟಿದ್ದೀನಿ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ನಮ್ಮ ಯಜಮಾನ್ರು ಕುಡಿಯಲ್ಲ, ಏನಾದರೂ ಅವ್ರಿಗೆ ಅಪರೂಪ ಅವ್ರು ಕುಡಿಯೋದು ಅಂತ ಹೇಳಿದ್ರೆ ಅವರು ಒಂದು ಗ್ಲಾಸ್ ತೊಗೊಂಡ್ರು. ಆಮೇಲೆ ನೆಕ್ಸ್ಟು ಅವಳು ನನ್ನ ವಾರ್ಗಿತಿ ಕುಡಿಯಲ್ಲ, ಅವಳು ಹಾಲು ತೊಗೊಂಡ್ಲು. ಎಲ್ಲ ಟೀ ಎಲ್ಲ ಕುಡ್ಕೊಂಡು ಒಂದಷ್ಟು ತನಕ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲಿಂದ ವಾಪಸ್ ಬಂದಿದ್ದಾಯಿತು. ಅದೇ ನಾವು ಹುಡ್ಗ ಅಂತ ಹೇಳಿದ್ನಲ್ಲ, ನಮ್ಮ ಮನೇಲಿ ಅವನು ಒಬ್ಬ ಆಗ್ಬಿಟ್ಟಿದ್ದಾನೆ ಅಂತ ಅವರೇ ಡ್ರೈವಿಂಗ್ ಮಾಡ್ತಿರೋದು. ಈ ಕಡೆ ನನ್ನ ಮೈದ, ಅವ್ರನ್ನ ನಾನು ತೋರಿಸೇ ಇಲ್ಲ ಬಿಡಿ ನಿಮಗೆ ಯಾವತ್ತೂ.
ಅವ್ರು ನನ್ನ ಮೈದ ನನ್ನ ಮಕ್ಳನ್ನ ಕಂಡ್ರೆ ಅವನಿಗೆ ಪ್ರಾಣ ಅಂತಲೇ ಹೇಳ್ಬೋದು. ಎರಡು ಮಕ್ಳು ಕೂರಿಸ್ಕೊಂಡು ಮುಂದೆ ಕೂತಿದ್ದಾರೆ, ಇನ್ನು ಮಿಕ್ಕಿದವರೆಲ್ಲ ನಾವೆಲ್ಲ ಹಿಂದೆ ಕೂತಿದ್ವಿ. ಆಮೇಲೆ ಹೊರಟಿ ಬಂದಿದ್ದಾಯಿತು ಮನೆಗೆ. ಬಂದು ಇನ್ನು ಊಟ ಎಲ್ಲ ಮಾಡಿಕೊಂಡು ಮಲ್ಕೊಬಿಟ್ವಿ. ಇದು ಮಾರನೇ ದಿನ ಬೆಳಗಿಂದು ಇದು ವ್ಲಾಗು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ನಾವು ವಾಪಸ್ ಬರಬೇಕಿತ್ತಲ್ವ, ಸೊ ಬರೋಣ ಅಂತ ಹೇಳ್ಬಿಟ್ಟು ನಾವು ವಾಪಸ್ ಬಂದುಬಿಟ್ವಿ. ಸುಮಾರು ಒಂದು ಐದು ಗಂಟೆಗೆ ಅಂತ ಅನಿಸುತ್ತೆ, ನಾಲ್ಕೂವರೆಗೆ ಎದ್ದು ರೆಡಿಯಾಗಿ ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಾವು ಹೊರಟು ಬಂದ್ವಿ. ನೀವೇ ನೋಡ್ತಿರ್ಬೋದು ಎಷ್ಟು ಕತ್ತಲೆ ಇತ್ತು ಅಂತ ಹೇಳ್ಬಿಟ್ಟು ಗಾಡೀಲಿ ಹೊರಟು ಬಂದ್ಬಿಟ್ವಿ. ಈ ಕಡೆಯಿಂದ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ವಿ ಅಲ್ವಾ, ಸೊ ಆ ಕಡೆಯಿಂದ ನನ್ನ ಮಗ ಆಟ ಮಾಡ್ತಿದ್ದ. ಅಜ್ಜಿ ಜೊತೆ ಪುಟ್ಟಿನ ಕಳಿಸ್ಬಿಡು, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಅಂತಿದ್ದ. ಸರಿ ಏನೋ ಬಿಡು, ಅವನಿಗೂ ಆಸೆ ಅಲ್ವಾ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಹೋಗೇ ಇಲ್ಲ ನಾವು ಗಾಡೀಲಿ. ನನ್ನ ಮಗಳೇ ಓಡಾಡಿರೋದು ಜಾಸ್ತಿ. ಸೊ ಅದಕ್ಕೆ ಅವ್ನು ನನ್ನ ಮಗಳನ್ನ ಅಮ್ಮನ ಜೊತೆ ಬಿಟ್ಟು ಅಮ್ಮ ನನ್ನ ಮೈದ ಕರ್ಕೊಂಬಂದು ಬಸ್ ಹತ್ತಿಸಿದ್ರು ಅಮ್ಮನ್ನ. ನಾವು ಹಂಗೆ ಗಾಡೀಲಿ ಬೆಂಗಳೂರಿಗೆ ಬಂದ್ವಿ. ನನ್ನ ಮಗ ಇದ್ದ ಜೊತೇಲಿ ಆ ಕಡೆಯಿಂದ ಬರಬೇಕಿದ್ರೆ ಕರ್ಕೊಂಡು ವಾಪಸ್ಸು ಬಂದಿದ್ದಾಯಿತು. ಇನ್ನು ಕೆಲಸ ಕಾರ್ಯಗಳೆಲ್ಲ ರಜಾ ಹಾಕೊಂಡು ಕೂತ್ಕೊಂಡ್ರೆ ಇನ್ನೂ ನಡೆಯೋದಿಲ್ವಲ್ಲ. ಸೊ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಷನ್ ಆಗಿ ಎರಡು ದಿನ ಏನೋ ರಜಾ ಆಗಿಬಿಟ್ಟಿದೆ. ಸೊ ಅದಕ್ಕೆ ಬಿಡು ಇನ್ನೇನು ಅಂತ ಹೇಳ್ಬಿಟ್ಟು ವಾಪಸ್ ಬಂದಿದ್ದಾಯಿತು. ಅಲ್ಲೇ ಇದರಲ್ಲಿ ಟೋಲ್ ಹತ್ರ ನಿಲ್ಲಿಸಿದ್ರು. ಟೀ ಕುಡಿತೀಯಾ ಕಾಫಿ ಕುಡಿತೀಯಾ ಅಂತ. ನಾನು ಬೇಡ ಅಪ್ಪ, ನಿಲ್ಲಿಸ್ಬಿಟ್ಟಿದ್ದೀನಿ, ನಾನು ಕುಡಿಯಲ್ಲ, ನೀವೇನಂತ ತಿಳ್ಕೊಂಡಿದ್ದೀರ ನನ್ನ ಅಂತ ಹೇಳಿದ್ರು. ನಮ್ಮ ಮನೆಯವರು ಅಲ್ಲಿ ನಿಂತಿದ್ದಾರೆ ನೋಡಿ ಜರ್ಕಿನ್ ಹಾಕೊಂಡು, ನನ್ನ ಮಗ ಕುಂತಿದ್ದಾನೆ. ಅವನು ಹಾಲು ಕುಡಿತೀಯೇನೋ ಅಂತ ಹೇಳಿದ್ದಕ್ಕೆ ನನಗೇನು ಬೇಡ ಅಂದ. ನನ್ನ ಮಕ್ಳಿಗೂ ಅಷ್ಟೇ ಮೂರು ವರ್ಷನೇ ಆಯಿತು ಅಂತಲೇ ಹೇಳ್ಬೋದು ಹಾಲೆಲ್ಲ ನಿಲ್ಲಿಸಿ. ಆಮೇಲೆ ಬೇಡ ಅಂತ ಹೇಳಿದ್ರು ಕೇಳಿಲ್ಲ. ಕುಡಿಯಮ್ಮ ಒಂದು ಕಾಫಿನ, ಏನಾಗಲ್ಲ, ಏನು ಡೈಲಿ ಕುಡಿತಿದ್ದ ಅಂತ ಹೇಳ್ಬಿಟ್ಟು ಒಂದು ಕಾಫಿ ತೊಗೊಟ್ರು. ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ಬೋಟಿ ಅಂತೆ ಅದಂತೆ ಕುರ್ಕುರೆ ಅಂತೆ ಕೇಳಬೇಕಲ್ಲ ನನ್ನ ಮಗ, ಎಲ್ಲ ತಿಂದ್ಕೊಂಡು ಕೂತಿದ್ದ. ಇನ್ನು ಮನೆಗೆ ಬಂದು ನಾನು ಸೊಪ್ಪೆಲ್ಲ ಡಿವೈಡ್ ಮಾಡಿಕೊಂಡು ಬಿಡಿಸೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ಓಪನ್ ಮಾಡಿದೆ. ಇನ್ನು ಉಪ್ಸಾರು ಸೊಪ್ಪು, ಆಮೇಲೆ ಪಾಲ ಇದು ಇದು ಬಂದು ಅದೇನೋ ಅಂತಾರೆ, ಅದು ಬರ್ತಾಯಿಲ್ಲ ನನಗೆ ಬಾಯಿಗೆ. ನಮ್ಮ ಅತ್ತೆ ಬಿಡಿಸ್ಕೊಟ್ಟಿದ್ದಿದ್ದು ಸೊಪ್ಪಿದು, ಉಪ್ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಗಣಕೆ ಸೊಪ್ಪು, ಆಮೇಲೆ ಮಿಕ್ಸ್ ಮಸೊಪ್ಪು ಸೊಪ್ಪಿಗೆ ಹಳ್ಳಿ ಕಡೆ ಹಾಕ್ತಾರೆ ಆ ಥರ ಸೊಪ್ಪುಗಳೆಲ್ಲ ಸ್ವಲ್ಪ ಸ್ವಲ್ಪ ಕಿತ್ಕೊಂಬಂದ್ವಿ. ಇನ್ನು ಮೆಂತ್ಯ ಸೊಪ್ಪು ಕೂಡ ಹಾಕಿದ್ರು ನಮ್ಮ ಮನೇಲೇ, ಸ್ವಲ್ಪ ಮೆಂತ್ಯ ಸೊಪ್ಪು. ಇದು ಪಾಲಕ್ ಸ್ವಲ್ಪ ಈಗ ಸ್ವಲ್ಪ ಸ್ವಲ್ಪ ಬತ್ತಿದ್ದು ಮಿಕ್ಸ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದಾಯಿತು. ಇನ್ನು ಸಬ್ಸಿಗೆ ಸೊಪ್ಪು ಸ್ವಲ್ಪ ಸ್ವಲ್ಪ ಕಿತ್ಕೊಂಡ್ಬಂದಿದ್ದಾಯಿತು. ಅಮ್ಮನಿಗೆ ಕೆಲಸ ಇತ್ತು ಅವತ್ತು, ಕೆಲಸದಿಂದ ಅವರು ಬೇಗ ಮುಗಿಸ್ಕೊಂಡು ಹನ್ನೆರಡು ಗಂಟೆಗೆ ಬಂದಿದ್ದರು ಮನೆಗೆ. ಅಷ್ಟೊತ್ತಿಗೆ ನಾವು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಎದ್ದಿದ್ವಿ. ಅಮ್ಮನೂ ಬಂದರು, ಸೊಪ್ಪೆಲ್ಲ ಬಿಡಿಸಿ ಎಲ್ಲ ಎತ್ತಿಟ್ಟಾಯಿತು. ಇವತ್ತೇನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಅದಕ್ಕೆ ಇದನ್ನು ಇದು ಇದೇ ವ್ಲಾಗ್ಗೆ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ. ಇವತ್ತು ಕೂಡ ಮಳೆ ಎಷ್ಟು ಇದಾಗಿ ಬಂತು ಮಳೆ ಅಂತ ಹೇಳಿದ್ರೆ ಅಷ್ಟು ಮಳೆ ಬಂತು. ಇನ್ನು ಗಣಕೆ ಸೊಪ್ಪಂದು ಪಜ್ಜಿ ಮಾಡಿಬಿಟ್ಟು ಗಣಕೆ ಸೊಪ್ಪದ್ದು ಪೂರ್ತಿ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿಕೊಂಡೆ. ಇನ್ನು ಇವತ್ತು ಅಡುಗೆಗೆ ಎಲ್ಲ ಖಾಲಿ ಮಾಡಿಬಿಡ್ಬೇಕಲ್ವ, ಎಷ್ಟು ದಿನ ಅಂತ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇದ್ರ ರೆಸಿಪಿ ವೀಡಿಯೋನ ನಾನು ನೆಕ್ಸ್ಟಲ್ಲಿ ನಿಮಗೆ ತೋರಿಸ್ತೀನಿ, ಹೇಳ್ತೀನಿ ನಾನು. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತು ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. ಮತ್ತು ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. Thank you for watching. Bye.